Hi friends, very good morning. Welcome back to my YouTube channel. So friends, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಿಲ್ಲ, ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ. ನಮ್ಮ ಮನೆಯವ್ರು ರಾತ್ರಿ ನೇರಳೆ ಹಣ್ಣು ತೊಗೊಂಬಂದಿದ್ರು. ಸೊ ಹಾಗೇನೆ ಅದು ನೋಡಿಕೊಂಡು ತೊಳೆದು ಇಟ್ಟಿದ್ರು. ಸ್ವಲ್ಪ ಹಣ್ಣು ಥರ ಇತ್ತು, ಸ್ವಲ್ಪ ಕಾಯಿ ಥರ ಇತ್ತು. ಚೆನ್ನಾಗಿರೋದು ಎತ್ಕೊಳ್ಳಿ ಅಂತ ಹೇಳಿ ಕೊಡ್ತಾಯಿದ್ದೆ. ನೋಡಿ, ನೈಟ್ ತಂದಿದ್ದಾರೆ, ಎಷ್ಟು ಮೋಸ ಮಾಡಿ ಕಳಿಸಿದ್ದಾರೆ. ಸುಮಾರಿಗಿತ್ತು ಹಣ್ಣು ಅಂತ ಏನು ಚೆನ್ನಾಗಿರಲಿಲ್ಲ. ಸೊ ಇವಾಗ ಚೆನ್ನಾಗಿರೋದೆಲ್ಲ ಆರಿಸ್ಬಿಟ್ಟು ಮಕ್ಕಳಿಗೆ ನಾನು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಮಕ್ಳಿಗೆ ಕೋಲ್ಡು ಆಗಲ್ಲ, ಮತ್ತು ಗಂಟ್ಲು ನೋವು. ನೇರಳೆ ಹಣ್ಣು ಹೆಚ್ಚೆತ್ತವಾಗಿ ತಿಂದರೆ ಈ ರೀತಿ ಗಂಟ್ಲು ನೋವು ಬಂದ್ಬಿಡುತ್ತೆ. ಈ ರೀತಿ ನಾವು ಉಪ್ಪು ಖಾರ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಗಂಟ್ಲು ನೋವೆಲ್ಲ ಬರಲ್ಲ. ಸೊ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಉಪ್ಪು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಅದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಮಿಕ್ಸ್ ಮಾಡಿ ಕೊಡೋಣ ಅಂತೇಳಿ ಕೊಡ್ತಾಯಿದ್ದೀನಿ. ನನ್ನ ಮಗ ಇವತ್ತು ಚಿಕ್ಕ ಮಗ ಕ್ಯಾಮ್ರಾ ಇಟ್ಕೊಂಡು ನಾನು ಹೆಂಗೆ ಮಾಡ್ತೀನಿ ಅಂತ ನೋಡ್ತಾ ನಿಂತಿದ್ದಾನೆ. ನಮ್ಮನೆಯವ್ರು ತುಂಬ ದಿನ ಆಯ್ತಲ್ಲ ಅಂತ ಹೇಳಿ ತಂದಿದ್ದಾರೆ. ಪಾಪ ನೈಟ್ ಹೋಗಿರೋದ್ರಿಂದ ಅಷ್ಟೇನು ಚೆನ್ನಾಗಿಲ್ಲ, ಆ ಥರದ್ದು ಕಳಿಸಿದ್ದಾರೆ. ನೋಡಿ, ನನ್ನ ಮಗ ಆಗಲೇ ವೆಯ್ಟಿಂಗು, ಹೇಗಿದೆ ಅಂತ ಕೇಳಿದರೆ ಏನು ಹೇಳ್ತಾನೆ ನೋಡಿ. ಇದಾಗಿತ್ತು. ಮುಂದೆ ಏನಪ್ಪ ಅಡುಗೆ ಮಾಡಬೇಕಿತ್ತು. ಸೊ ಹಾಗಾಗಿ ಆ ಕಡೆ ಹೊರಟೆ. ನಾನು ನಿಮ್ಮ ಹತ್ರ ಕೆಲವೊಂದು ವಿಷಯ ಶೇರ್ ಮಾಡಬೇಕಿತ್ತು, ಸೊ ಮಾಡಿದ್ದೀನಿ ನೋಡಿ.
ಪೇಂಟಿಂಗ್ ಕೆಲಸ ಆಗ್ತಾ ಇದೆ ನೋಡಿ. ಫುಲ್ಲು ವೈಟ್ ಪ್ರೈಮರ್ ಹೊಡೆದಿದ್ದಾರೆ ಮೆಟ್ಲಿಗೆಲ್ಲ. ಮೇಲೆ ಮ್ಯಾಟ್ಗಳು ಹೊಣೆ ಹಾಕಿದೆ, ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಸೀರೆ ಚೇಂಜ್ ಮಾಡಿಲ್ಲ, ಪೂಜೆ ಮಾಡಿಬಿಟ್ಟು ಈವ್ನಿಂಗ್ ಒಂದೇ ಸತಿ ಚೇಂಜ್ ಮಾಡೋಣ ಅಂತ. ನೋಡಿ, ಎಲ್ಲ ಅಂದ್ಬಿಟ್ಟಿದೆ. ಇವಾಗ ಮ್ಯಾಟ್ಗಳು ಅಲ್ಲಿ ಒಣಹಾಕಿದ್ದೀನಿ, ಎತ್ಕೊಂಡೆಲ್ಲ ಕೆಳಗಡೆ ಹೋಗಿ ಟೈಮ್ ಆಗಲಿ 5:30 ಆಗಿದೆ, ಪೂಜೆ ಮಾಡಬೇಕು. ಸೊ ಈ ರೀತಿ ನೋಡ್ತಾ ಇದ್ದೀರಲ್ವಾ. ಇನ್ನು ಕಾಫಿ ಆಗಿಲ್ಲ, ಕಾಫಿ ಮಾಡ್ಕೊಂಡು ಕುಡಿಬೇಕು ಇವಾಗ. ನನ್ನ ಗಿಡದಲ್ಲಿ ಹೂವು ಬಿಟ್ಟಿತ್ತು ಇವತ್ತು, ಕಿತ್ಕೊಳ್ಳೋಕ್ಕೆ ಮೇಲಕ್ಕೆ ಬರೋಕ್ಕೆ ಟೈಮ್ ಸಿಗಲಿಲ್ಲ ನನಗೆ. ತೋರಿಸ್ತೀನಿ. ನೋಡಿ, ಈ ಕಡೆ ಒಂದು 4 ಅರಳಿತ್ತು, ಬಟ್ ಕಿತ್ಕೊಳ್ಳೋಕ್ಕೆ ಟೈಮೇ ಸಿಕ್ಕಿಲ್ಲ, ಬರಲೇ ಇಲ್ಲ, ಟೆರಸಿಗೆ ಬರಲೇ ಇಲ್ಲ ಇವತ್ತು. ಹೀಗೆ ಸಾಯಂಕಾಲ ದೀಪ ಹಚ್ತೀನಲ್ಲ, ಇವಾಗ ಕಿತ್ಕೊಂಡು ಹೋಗ್ತೀನಿ. ಕಿತ್ಕೊಂಡು ಹೋಗ್ಬಿಟ್ಟು ದೀಪನ ಹಾಗೆ ಫೋಟೋಗೆ ಹಾಕ್ತೀನಿ.
ಮಳೆ ಬರೋ ಥರ ಇತ್ತು. ಸೊ ಮ್ಯಾಟ್ಗಳೆಲ್ಲ ಎತ್ಕೊಂಡು ಹೋಗ್ಬಿಡೋಣ, ಬಿಟ್ಟರೆ ಮತ್ತೆ ಸರಿ ಹೋಗಲ್ಲ ಅಂದ್ಕೊಂಡು ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಮತ್ತು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡೆ. ಯಾಕೆಂದರೆ ನೆನ್ನೆ ಮೊನ್ನೆ ಎಲ್ಲ ಸರಿಯಾಗಿ ಯಾವುದು ವೀಡಿಯೋಸ್ನ ನಾನು ಮಾಡಿಕೊಂಡೇ ಇಲ್ಲ. ಸೊ ಹಾಗಾಗಿ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಏನಪ್ಪ ವಿಷಯ ಅಂದರೆ, ನನಗೆ ಯಾರೇ ಪರಿಚಯದವ್ರು ಸಿಗಲಿ, ಯಾರು ಸಿಗಲಿ, ಎಲ್ಲರೂ ನನ್ನನ್ನು ಕೇಳೋದು ಒಂದೇ, ಓ ಯೂಟ್ಯೂಬಿಂದ ಸ್ಯಾಲ್ರಿ ಬರ್ತಾಯಿದೆಯಾ, ಎಷ್ಟು ಬರ್ತಾಯಿದೆ, ಆಗಲೇ ಪೇಮೆಂಟ್ ಬರ್ತಾಯಿದೆಯಾ, ಯೂಟ್ಯೂಬಿಂದ ಎಷ್ಟು ಬಂತು, ಒಂದು 30,000 ಬರ್ತಾಯಿದೆಯಾ, ಒಂದು 10ರಿಂದ 30,000 ದುಡ್ಡು ಬರ್ತಾಯಿದೆಯಾ, ಏ ಸುಮ್ಮನೆ ಸುಳ್ಳು ಹೇಳ್ತಾರೆ, ಯೂಟ್ಯೂಬಿಂದ ದುಡ್ಡು ಬರ್ದೇನೆ ಇಷ್ಟೊಂದು ರಿಸ್ಕ್ ತೊಗೊಂಡು ವೀಡಿಯೋ ಮಾಡ್ತಾರೆ, ಡೈಲಿ ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾರೆ, ಅಮೌಂಟ್ ಬರ್ತಾಯಿದೆ ನಮ್ಮ ಹತ್ರ ಹೇಳ್ತಾ ಇಲ್ಲ, ಈ ಥರದ್ದೊಂದು ಗಾಸಿಪ್ಗಳು ಸ್ಟಾರ್ಟ್ ಆಗಿದೆ. ನನ್ನನ್ನು ಕೇಳೋವಂಥವ್ರು ತುಂಬ ಜನ ಕೇಳ್ತಾರೆ. ಇಲ್ಲ, ಆ ಥರದ್ದೇನಿಲ್ಲ, ಪೇಮೆಂಟ್ ಬಂದಾಗ ಖಂಡಿತ ನಾನು ಹೇಳ್ತೀನಿ. ದುಡ್ಡುಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿಲ್ಲ, ಒಂದು ಎಂಟರ್ಟೈನ್ಮೆಂಟ್, ನನ್ನ ಒಂದು ಏನು ಹೇಳ್ತಾರೆ, ನನ್ನ ಒಂದು ಖುಷಿಗೆ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ, ಅಮೌಂಟ್ಗೋಸ್ಕರ ನಾನು ವಿಡಿಯೋಸ್ ಮಾಡ್ತಾಯಿಲ್ಲ ಅಂತ ಎಷ್ಟೋ ಜನ ಕ್ಲಾರಿಫೈ ಮಾಡಿದ್ದೀನಿ. ಬಟ್ ಆದ್ರೂ ಅವರು ಇನ್ನೊಬ್ರ ಹತ್ರ ಹೋಗಿ ಚರ್ಚೆ ಮಾಡುವಂಥದ್ದು, ಇಲ್ಲ ಅಮೌಂಟ್ ಬರ್ದೇ ಇಷ್ಟೊಂದು ವೀಡಿಯೋಸ್ ಮಾಡ್ತಾರೆ, ಅಮೌಂಟ್ ಬರೋದಕ್ಕೋಸ್ಕರನೇ ಬಂದಿದೆ, ಅದಕ್ಕೋಸ್ಕರ ಇಷ್ಟೊಂದು ಮಾಡ್ತಾಯಿದ್ದಾರೆ, ಬಂದರೆ ಒಂದು 30,000 ಹತ್ತತ್ರ ಬರುತ್ತಂತೆ, ಅಷ್ಟು ಅಮೌಂಟ್ ಇದೆಯಂತೆ ಯೂಟ್ಯೂಬಿಂದ. ಖಂಡಿತವಾಗ್ಲೂ ಏನು ಹೇಳಬೇಕು ಅನ್ನೋದು ನನಗಂತೂ ನಿಜ ಗೊತ್ತಾಗ್ತಾ ಇಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಯುಗಾದಿ ದಿನ ಸ್ಟಾರ್ಟ್ ಮಾಡಿದ್ದು, ಒಂದು 3 ಮಂತ್ಸ್ ಆಗಿದೆ ಅಷ್ಟೇನೆ. ಯುಗಾದಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 3 ತಿಂಗಳಿಗೆಲ್ಲ ಅಮೌಂಟ್ ಬರುತ್ತೆ ಅನ್ನೋದಾದರೆ, ಎಕ್ಸೈಟಾಗಿ ಹೇಳ್ತಾ ಇರೋದು, 3 ತಿಂಗಳಿಗೆಲ್ಲ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ ಅನ್ನೋದು ನಿಜ ಆದರೆ ನಿಜವಾಗ್ಲೂ ಯಾರೂ ಕೆಲಸಕ್ಕೆ ಹೋಗಲ್ಲ ರೀ, ಎಲ್ಲರೂ ಯೂಟ್ಯೂಬ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ನಾನು ಸುಮಾರು ಒಂದು 3-4 ವರ್ಷ, ಹೆಚ್ಚು ಕಮ್ಮಿ 5 ಇಯರ್ಸೇ ಆಯಿತು ಯೂಟ್ಯೂಬ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು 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 ಫೈನಲಾಗಿ ಈ ವರ್ಷ ಧೈರ್ಯ ಮಾಡಿ ಮಾಡಿದ್ದೀನಿ. ಯೂಟ್ಯೂಬ್ ಅಂದರೆ ಪಬ್ಲಿಕ್ ಪ್ಲಾಟ್ಫಾರ್ಮ್, ಮೊದಲಿಗೆ ಬ್ಯಾಡ್ ಕಮೆಂಟು ಬರುತ್ತೆ, ಗುಡ್ ಕಮೆಂಟು ಬರುತ್ತೆ, ಎಲ್ಲ ಥರದ್ದು ಒಂದು ಸ್ಪೇಸ್ ಮಾಡ್ತೀವಿ ಅನ್ನೋಂಗಿದ್ರೆ ಮಾತ್ರ ಯೂಟ್ಯೂಬ್ ಓಪನ್ ಮಾಡಬೇಕು ಅನ್ನೋ ಒಂದು ಎಲ್ಲ ಏನು ಹೇಳ್ತಾರೆ ಮಾಹಿತಿನ ತಿಳ್ಕೊಂಡು it's okay, ಏನು ಬಂದರೂ ಫೇಸ್ ಮಾಡ್ತೀವಿ ಅನ್ನೋ ಧೈರ್ಯ ಇದ್ದರೆ ಮಾತ್ರ ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿ ತುಂಬ ಎದುರಿಸೋರು. ಏ ಇಲ್ಲ, ಆ ಥರ ಮಾಡಿಬಿಡ್ತಾರೆ, ಈ ಥರ ಮಾಡಿಬಿಡ್ತಾರೆ ಅಂತಲೇ ಎದುರಿಸೋರು. ಎಲ್ಲ ಥರದ್ದನ್ನು ನಾವು ಇಟ್ಕೊಂಡು ಥಿಂಕ್ ಮಾಡಿ ಇವಾಗ ಓಕೆ ನೋಡೋಣ ಏನಾಗುತ್ತೆ ಅಂತ ಹೇಳಿ ಯೂಟ್ಯೂಬ್ ಮಾಡಿರ್ತೀವಿ. ಬಟ್ ಜನಗಳು ಏನು ಅನ್ಕೊತಾ ಇದ್ದಾರೆ ಅಂದರೆ, ನಿಜವಾಗ್ಲೂ ಸ್ಯಾಲ್ರಿ ಬರ್ತಾಯಿದೆ, ಸ್ಯಾಲ್ರಿ ಆಗಲೇ ತೊಗೊತಾ ಇದ್ದಾರೆ, ಇವ್ರು ಸುಳ್ಳು ಹೇಳ್ತಾ ಇಲ್ಲ, ನಮ್ಮ ಹತ್ರ ಯಾಕೆ ಹೇಳಲ್ಲ, ಎಷ್ಟು ಬಂತು ಹಾಗಾದರೆ.
ನಮ್ಮ ಅಕ್ಕಪಕ್ಕದಲ್ಲಿರೋರೇ ಅನ್ಕೊತಾರೆ, ಪರಿಚಯ ಇರೋರೇ ಅನ್ಕೊತಾರೆ, ನನ್ನ ಹತ್ರ ಕೇಳಿ ಮತ್ತೆ ಅದನ್ನು ಇನ್ನೊಬ್ರ ಹತ್ರ ಹೋಗಿ ಚರ್ಚೆ ಮಾಡ್ತಾರೆ. ನಿಜ ಒಂದೊಂದು ಟೈಮು ಮನುಷ್ಯನ ಮಾತಿನ ಮೇಲೆ ಬೆಲೆನೇ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ಯಾಕೆ ಅಂದರೆ ಈ ವಿಡಿಯೋಸ್ ತುಂಬ ಜನ ನೋಡ್ತಾರೆ, ಕೇಳಿರೋರು, ಕ್ವಶನ್ ನೋಡಿರೋರು ತುಂಬ ಜನ ನೋಡ್ತಾರೆ. ಅದಕ್ಕೆ ಅವ್ರಿಗೋಸ್ಕರ ಈ ಕ್ಲಾರಿಟಿನೇ ಕೊಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಯಾವುದೇ ರೀತಿ ಯೂಟ್ಯೂಬಿಂದ ನನಗೆ 1 ರೂಪಾಯಿ ಅಮೌಂಟ್ ಬಂದಿಲ್ಲ, ಪೇಮೆಂಟ್ ಬಂದಿಲ್ಲ. ಬಂದಾಗ ಖಂಡಿತವಾಗ್ಲೂ ನಾನೇ ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ತಮಾಷೆ ಅಂತೂ ಅಲ್ಲವೇ ಅಲ್ಲ. ಯೂಟ್ಯೂಬಿಂದ ಒಂದೇ 1 ರೂಪಾಯಿ ತೊಗೋತೀನಿ ಅಂದರೂ ಅದು ತಮಾಷೆ ಅಂತೂ ಅಲ್ಲವೇ ಅಲ್ಲ. ಅದರಿಂದ ನಮ್ಮ ಪರಿಶ್ರಮ ಇರಬೇಕು ಮೇಯ್ನ್ ಒಂದು, ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ನಿಮ್ಮ ಪ್ರೀತಿ ವಿಶ್ವಾಸ ನಮಗೆ ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕಿಲ್ಲ ಅಂದರೆ ಖಂಡಿತವಾಗ್ಲೂ ಏನೂ ಮಾಡೋಕ್ಕಾಗಲ್ಲ. ದೇವ್ರದ್ದು ಒಂದು ಏನು ಹೇಳ್ತಾರೆ, ಪರ್ಮಿಷನ್ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ ಅಂತಾರೆ. ಆ ಥರ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಏನೇನೂ ಮಾಡೋಕ್ಕಾಗಲ್ಲ. ನಾನು ಅಂತಲ್ಲ, ಎಲ್ಲ ಯೂಟ್ಯೂಬರ್ಸು ಅದೇನೇ. ನಾನು ಹಾಗಂತ ದೊಡ್ಡ ಯೂಟ್ಯೂಬರ್ ಅಂತ ಹೇಳ್ತಾ ಇಲ್ಲ, ನನ್ನ ಒಂದು ಪರ್ಸ್ನಲಾಗಿ ನನಗೇನು ಅನ್ನಿಸ್ತು ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇನೆ. ಇದೊಂದು ಕ್ಲಾರಿಫೈ ಕೊಡಬೇಕಿತ್ತು, ತುಂಬ ಟೈಮ್ ಅನ್ಕೊತಾ ಇದ್ದೆ. ಆಗಲೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ತಿಂಗಳಿಗೆಲ್ಲ ಕೇಳಿರೋ ನನಗೆ ಅಮೌಂಟ್ ಬರ್ತಾಯಿದೆ ಅಂತ. ಖಂಡಿತವಾಗ್ಲೂ ಇಲ್ಲ, ತುಂಬ ವರ್ಷ ಹೋಗಬೇಕು ಅಂತಲೇ ಹೇಳಿದ್ದೀನಿ. ಬಟ್ ಅರ್ಥ ಆದವರು ಪಾಪ ರಿಪೀಟ್ ಕ್ವಶನ್ ಕೇಳಲಿಲ್ಲ, ಗೊತ್ತಿಲ್ಲದೆ ಇದ್ದವರು ಅದನ್ನೇ ಕಂಟಿನ್ಯೂ ಆಗಿ ಕೇಳ್ತಾನೆ ಇದ್ದಾರೆ. ಸೊ ಅವ್ರಿಗೋಸ್ಕರ ಈ ಒಂದು ಕ್ಲಾರಿಫೈ ಕೊಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಜಸ್ಟು ಇವಾಗ ಪೂಜೆ ಎಲ್ಲ ಆಯಿತು, ಅಡುಗೆ ಮಾಡಬೇಕು. ಯಾರ ಮನೇಲೋ ಮಿಕ್ಸಿ ಹಾಕ್ಕೊಂಡಿದ್ದಾರೆ, ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಹೀಗೆ ದಯವಿಟ್ಟು ಇನ್ಮೇಲಾದರೂ ಯಾರನ್ನೇ ಆಗಲಿ, ಎಲ್ಲ ಅವ್ರವ್ರ ಪರಿಶ್ರಮ ಇರುತ್ತೆ. ನಾವೊಂದು ಒಡವೆ ತಗೊಳ್ಳಿ ಇನ್ಮೇಲೆ, ಇದೊಂದು ಕಾಯಿಲೆ ನೋಡಿ, ಒಂದು ಒಡವೆ ತಗೊಳ್ಳಿ, ಒಂದು ಶಾಪಿಂಗ್ ಹೋಗಲಿ, ಅವ್ರಿಗೇನು ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ, ಏನು ಬೇಕಾದರೂ ಮಾಡ್ತಾರೆ ಅಂತಾರೆ. ಖಂಡಿತವಾಗ್ಲೂ ಆ ಥರ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ನಮ್ಮದೇ ಆದ ನಮ್ಮ ಪರ್ಸ್ನಲ್ ಅಮೌಂಟಿಂದ ತೊಗೊಂಡಿರ್ತೀವಿ, ಬಟ್ ನೀವು ಅನ್ನೋದೇ ಬೇರೆ ರೀತಿ ಈ ರೀತಿ. ದಯವಿಟ್ಟು ಯಾರು ಆ ಥರ ಕ್ವಶನ್ಸ್ನ ಯಾರಿಗೂ ಕೇಳೋಕ್ಕೆ ಹೋಗಬೇಡಿ, ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್. ಆ್ಯಂಡ್ ಇದನ್ನು ಕ್ಲಾರಿಟಿ ಕೊಡಬೇಕಿತ್ತು ಅನ್ನಿಸ್ತು, ಹಂಗಾಗಿ ಕೊಟ್ಟೆ. ಸೊ ಈಗ ಅಡುಗೆ ಮಾಡಬೇಕು. ಸೊ ಟೈಮ್ ಬಂದು 7 o'clock ಆಗ್ತಾಯಿದೆ ಈವ್ನಿಂಗು. ಇನ್ನು ನನ್ನ ಹಸ್ಬೆಂಡ್ ಬಂದಿಲ್ಲ, ಮಕ್ಕಳು ಕೂಡ 8 ಗಂಟೆಗೆ ಬರ್ತಾರೆ ಟ್ಯೂಷನ್ ಮುಗಿಸ್ಕೊಂಡು. ಓಕೆ, ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂದರೆ ನನಗೆ ತುಂಬ ದಿನದಿಂದ ಕೇಳ್ತಾನೆ ಇದ್ದರು. ಸೊ ಇವತ್ತು ಕೂಡ ಕೇಳಿದರು. ಪಾಪ ಕೇಳಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅಷ್ಟು ಅವ್ರಿಗೆ ಅಂತ ನಾನು ಎಕ್ಸೈಟಾಗಿ ಹೇಳಲ್ಲ. ಈ ಥರ ಸಿಕ್ತವ್ರು ಕೇಳಿ ಇನ್ನೊಬ್ರ ಹತ್ರ ಹೋಗಿ ಚರ್ಚೆ ಮಾಡ್ತಾರಲ್ಲ, ಅಂಥವ್ರಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ಕೇಳೋದು ಸಹಜ, ನಾವು ಕೇಳ್ತೀವಿ ಅಂತಲೇ ಇಟ್ಕೊಳ್ಳೋಣ. ಬಟ್ ಅದನ್ನು ಹೋಗಿ ಇನ್ನೊಬ್ರ ಹತ್ರ ಚರ್ಚೆ ಮಾಡಿ ಏನೂ ಇಲ್ಲದೆ ವೀಡಿಯೋ ಮಾಡ್ತಾರಾ ಅಂತ ಎಲ್ಲ ಹೋಗಿ ಚರ್ಚೆ ಮಾಡ್ತಾರೆ. ಖಂಡಿತವಾಗ್ಲೂ ಅದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಅದನ್ನು ಬಂದು ಅವ್ರು ನಮ್ಗೆ ಹೇಳಿದಾಗ ಎಷ್ಟು ಹರ್ಟಾಗುತ್ತೆ ಅನ್ನೋದೊಂದು ವಿಷಯ ಅಷ್ಟೇನೆ. ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್. ತುಂಬ ಮಾತಾಡೋದು ಬೇಡ, ನಿಮಗೂ ಬೋರ್ ಆಗುತ್ತೆ ಕೇಳೋಕ್ಕೆ. ಸೊ ಹಾಗಾಗಿ ನಾನು ಹೇಳಿದ್ದನ್ನೇ ಹೇಳ್ಬಾರ್ದು. ಅಡುಗೆನ ಮಾಡಿಕೊಂಡು ನಾನು ಇವತ್ತೊಂದು ರೆಸಿಪಿನ ಶೇರ್ ಮಾಡ್ತೀನಿ. ಏನು ರೆಸಿಪಿ ಅಂದರೆ ಹೀರೆಕಾಯಿ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಹೀರೆಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡ್ತೀನಿ ಏನು ಎತ್ತ ಅನ್ನೋದನ್ನ ಇವಾಗ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬನ್ನಿ. ನನ್ನ ಒಂದು ರೆಸಿಪಿ ಆಗಿರ್ಬೋದು, ಡೈಲಿ ವ್ಲಾಗ್ಸ್ ಆಗಿರ್ಬೋದು, ನಿಮ್ಗೆ ಏನಾದ್ರು ಬೋರಿಂಗ್ ಆಗ್ತಾಯಿದೆಯಾ, ಖುಷಿ ಆಗ್ತಾಯಿದೆಯಾ, ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ನಿಮ್ಗೆ ಏನಾದರೂ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ನನ್ನ ವಿಡಿಯೋ ಇಷ್ಟ ಆದರೆ please like and share, comment. Okay, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.